ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಬಿಂದಾಸ್ ಆಗಿರ್ತೀರಾ ಅಂತ ಭಾವಿಸ್ತಾ ನಾನು ಕೂಡ ಸಿಕ್ಕಾಪಟ್ಟೆ ಬಿಂದಾಸ್ ಆಗಿದ್ದೀನಿ ಗೈಸ್. ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತುಂಬ ಈಸಿಯಾಗಿ ಯಾವ ರೀತಿ ಟ್ರೇಸಿಂಗ್ ಮಾಡ್ಕೊಳ್ಳೋದು ಅನ್ನೋ ಒಂದರ ಬಗ್ಗೆ ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಲಾಸ್ಟ್ 2 ದಿನಗಳ ಹಿಂದೆನೇ ಒಂದು ವಿಡಿಯೋ ಮಾಡಿದ್ದೆ ನಾನು, ಯಾವ ರೀತಿ ಈಸಿಯಾಗಿ ಟ್ರೇಸಿಂಗ್ ಮಾಡ್ಕೋಬಹುದು ಅಂತ ಹೇಳಿ. ಆ ವಿಡಿಯೋ ಯಾರೆಲ್ಲ ನೋಡಿಲ್ಲ ಹೋಗಿ ಖಂಡಿತ ಹೋಗಿ ನೋಡ್ಕೊಂಡು ಬನ್ನಿ, ಯಾಕೆಂದರೆ ತುಂಬಾ ಯೂಸ್ ಆಗುತ್ತೆ, ಯೂಸ್ ಆಗುವಂತಹ ಒಂದು ವಿಡಿಯೋ ಆಗಿದೆ ಅದು. ಹಾಗಾಗಿ ನಿಮಗೂ ಎಲ್ರಿಗೂ ಕೂಡ ಯೂಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಆ ವಿಡಿಯೋನ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ನಾವು ಟ್ರೇಸಿಂಗ್ನ ಮಾಡ್ಕೋಬೋದು ತುಂಬ ಈಸಿಯಾಗಿ, ಪ್ರಿಂಟೌಟ್ ತೆಗೆಸ್ಕೊಂಡು ಬಂದು ಬರ್ದಿರಾ, ಯಾವುದೇ ರೀತಿಯಾದಂಥ ಟ್ರೇಸಿಂಗ್ ಡಿಸೈನ್ಗಳನ್ನ ನಾವು ತೊಗೊಳ್ದಿರಾ, ಯಾವ ರೀತಿ ನಾವೇ ಆರಾಮಾಗಿ ಟ್ರೇಸಿಂಗ್ನ ಮಾಡ್ಕೋಬೋದು ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡೋದಕ್ಕೆ ಅಂತ ಬಂದಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತಂದರೆ 2 app ಬೇಕಾಗುತ್ತೆ ನಿಮಗೆ. 2 ಆ್ಯಪ್ನ ಪ್ಲೇಸ್ಟೋರ್ ಹೋಗಿ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅದು ಯಾವ app ಅಂದರೆ, ಮೊದಲನೇದು ಬಂದು ಪಿಂಟರೆಸ್ಟ್ app ಅಂತ ಒಂದಿದೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದನ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮಗೆ ಬೇಕಾದಂತಹ ಡಿಸೈನ್ಗಳು ಸಿಗ್ತವೆ. ಪಿಂಟರೆಸ್ಟ್ ಆ್ಯಪ್ಗೆ ಹೋಗಿ ನೀವು ಎಂಬ್ರಾಯ್ಡ್ರಿ ಬ್ಲೌಸ್ ಡಿಸೈನ್ ಅಂತ ಹೊಡೆದ್ರೆ ನೀವು, ಅಥವಾ ಆರಿ ವರ್ಕ್ ಬ್ಲೌಸ್ ಡಿಸೈನ್ ಅಂತ ಹೊಡೆದ್ರೆ ಬೇಕಾದಷ್ಟು ಡಿಸೈನ್ಸ್ ಬರ್ತವೆ ಗೈಸ್ ನಿಮಗೆ. ಆ ಒಂದು ಡಿಸೈನಲ್ಲಿ ನಿಮ್ಗೆ ಯಾವ ಡಿಸೈನ್ನ ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಸೇವ್ ಮಾಡಿ ಗ್ಯಾಲರಿಗೆ ಇಟ್ಕೊಳ್ಳಿ, ಓಕೆನಾ? ಸೇವ್ ಮಾಡಿ ಅಲ್ಲೇ ಡೌನ್ಲೋಡ್ ಅಂತ ಬಟನ್ ಇರುತ್ತೆ, ಡೌನ್ಲೋಡ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೇವ್ ಆಗಲಿಲ್ಲ ಅಂತಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಓಕೆ? ನಿಮ್ಮ ಗ್ಯಾಲರಿಗೆ ಬಂದು ಸೇರುತ್ತೆ. ನೆಕ್ಸ್ಟ್ ಏನು ಮಾಡ್ತೀರಾ, ಪೇಪರ್ ಕಾಪಿ ಇರುತ್ತಲ್ಲ, ಪೇಪರ್ ಕಾಪಿ ಆ್ಯಪ್ನ ನೀವು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಂಡು ಬಂದಿರ್ತೀರಾ. ಡೌನ್ಲೋಡ್ ಮಾಡ್ಕೊಂಡ್ಬಂದು ಪ್ಲೇಸ್ಟೋರ್ ಡೌನ್ಲೋಡ್ ಮಾಡ್ಕೊಂಡು ಬಂದಿರ್ತೀರಾ. ಪೇಪರ್ ಕಾಪಿ ಆ್ಯಪ್ನ ಓಪನ್ ಮಾಡ್ತಾ ಇದ್ದಂಗೆ ನಿಮ್ಮನ್ನ ಅದು ಗ್ಯಾಲರಿ ಕರ್ಕೊಂಡು ಹೋಗುತ್ತೆ, ಓಕೆನಾ? ನಿಮ್ಮ ಗ್ಯಾಲರಿ ಕರ್ಕೊಂಡು ಹೋಗುತ್ತೆ ಪೇಪರ್ ಕಾಪಿ ಆ್ಯಪ್ನ ಓಪನ್ ಮಾಡ್ತಾ ಇದ್ದಂಗೆ. ಗ್ಯಾಲರಿ ಕರ್ಕೊಂಡು ಹೋದಾಗ ನಿಮ್ಮ ಆಲ್ರೆಡಿ ನಿಮಗೆ ಬೇಕಾಗಿರುವಂತಹ ಬ್ಲೌಸ್ ಡಿಸೈನ್ ಗ್ಯಾಲರಿಲಿ ಇರುತ್ತೆ ಅಲ್ವಾ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿಗೆ ಬನ್ನಿ. ಮತ್ತು ಪೇಪರ್ ಕಾಪಿ app ಇರುತ್ತೆ, ಅಲ್ಲಿಗೆ ಬಂದು ನಿಮಗೆ ಎಷ್ಟು ಸೈಜ್ ಬೇಕು ಗೈಸ್, ಡಿಸೈನು 2 ಇಂಚಿಗೆ ಬೇಕಾ ಅಥವಾ 1 ಇಂಚಿಗೆ ಬೇಕಾ ಡಿಸೈನ್, ಒಂದೇ ಒಂದು ಡಿಸೈನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಕರೆಕ್ಟಾಗಿ ನಿಮಗೆ ಯಾವ ಮೆಜರ್ಮೆಂಟಿಗೆ ಬೇಕೋ ಅದಕ್ಕೆ ಕರೆಕ್ಟಾಗಿ ಕೂರಿಸ್ಕೊಂಡು ಮೇಲ್ಗಡೆ ಲಾಕ್ ಬಟನ್ ಇರುತ್ತೆ, ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಅದು ಸ್ಕ್ರೀನ್ ಅಲ್ಗಾಡೋದಿಲ್ಲ, ಓಕೆನಾ? ಸ್ಕ್ರೀನ್ ಅಲ್ಗಾಡದೇ ಇರುವಾಗ ನಾವು ಟ್ರೇಸಿಂಗ್ನ ಮಾಡಿಕೊಂಡು ನೆಕ್ಸ್ಟ್ ಬಂದು ಇಲ್ಲಿ ಬ್ಲೌಸ್ಗೆ ನಾನು ನಿನ್ನೆ ಹೇಳ್ಕೊಟ್ನಲ್ಲ ಆ ಮೆಥಡಲ್ಲಿ ನೀವು ಒಂದು ಪೇಪರ್ ಪೂರ್ತಿ ಮಾರ್ಕಿಂಗ್ ಮಾಡಿಕೊಂಡು ಟ್ರೇಸಿಂಗ್ ಪೇಪರ್ ಮೇಲೆ ಅದೇ ಡಿಸೈನ್ನ ಇಟ್ಕೊಂಡು ನೀವು ಡಿಸೈನ್ನ ಮಾಡ್ಕೊಳ್ಳೋದ್ರಿಂದ ತುಂಬ ಆರಾಮಾಗಿ ಎಷ್ಟೇ ಕಷ್ಟವಾದಂತಹ ಡಿಸೈನ್ ಇದ್ರೂ ಕೂಡ ಆರಾಮಾಗಿ ನೀವು ಟ್ರೇಸಿಂಗ್ ಮಾಡ್ಕೋಬೋದು ಗೈಸ್. ಮಾಡ್ಕೋಬೋದು, ಟ್ರೇಸಿಂಗ್ ಮಾಡ್ಕೊಬೋದು. ಕಾರ್ಡ್ಬೋರ್ಡ್ ಶೀಟ್ ಮೇಲೆ ಇಟ್ಟು ನೀವು ಬ್ಲೌಸ್ಗೆ ಟ್ರೇಸಿಂಗ್ ಮಾಡ್ಕೋಬೋದು ಗೈಸ್. ಆರಾಮಾಗಿ ನೀವು ವರ್ಕ್ನ ಮಾಡ್ಬೋದು ಗೈಸ್. ಎಷ್ಟೋ ಜನಕ್ಕೆ ಇದು ಅರ್ಥ ಆಗೋದಿಲ್ಲ, ಏನಪ್ಪ ಈಗ ಹೇಳ್ಬಿಟ್ರು ನಂಗೆ ಅರ್ಥನೇ ಆಗ್ತಾಯಿಲ್ಲ ಅಂತ ಖಂಡಿತ ನೀವು ಅಂದ್ಕೊಳ್ತೀರಾ. ಆ ಬಾಯಲ್ಲಿ ಹೇಳಿದ್ರೆ ಮೇ ಬಿ ನಿಮಗೆ ಕರೆಕ್ಟಾಗಿ ಅರ್ಥ ಆಗಲ್ಲ ಅಂತ ಅನಿಸುತ್ತೆ. ನಾನು ಒಂದು ಮೊಬೈಲ್ ಇಟ್ಕೊಂಡಿದ್ದೀನಿ, ಒಂದು ಮೊಬೈಲಿಂದ ನಾನು ಯಾವ ರೀತಿ ಎಲ್ಲ ಡೌನ್ಲೋಡ್ ಮಾಡ್ತೀನಿ, ಹೇಗೆಲ್ಲ ನಾವು ಡೌನ್ಲೋಡ್ ಮಾಡಿಕೊಂಡು ಡೌನ್ಲೋಡ್ ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ ನನ್ನ ಮೊಬೈಲಲ್ಲಿ. ಆ ಒಂದು ಏನು ಅದು ಲೋಗೋ ಇದೆ ಅದನ್ನು ಕೂಡ ಸ್ಕ್ರೀನ್ಶಾಟ್ ಹಾಕ್ತೀನಿ, ನೋಡ್ಕೊಳ್ಳಿ ನಿಮಗೆ. ಯಾಕೆಂದರೆ ಲೋಗೋಗಳು ಅಲ್ಲಿ ನೀವು ಪ್ಲೇಸ್ಟೋರ್ಗೆ ಹೋದಾಗ ತುಂಬ ಅದೇ ರೀತಿಯಾದಂಥ ಆ್ಯಪ್ಗಳು ತುಂಬ ಹಲವು ಇರ್ತವೆ. ಹಾಗಾಗಿ ನಾನು ಲೋಗೋ ಹಾಕ್ತೀನಿ, ಆ ಲೋಗೋ ನೋಡ್ಕೊಂಡು ಹೋಗಿ ಅಲ್ಲಿ ಏನು ಲೋಗೋ ಇರುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ ಗೈಸ್. ಹಾಗಿದ್ರೆ ಬನ್ನಿ ಯಾವ ರೀತಿ ಮಾಡೋದು, ನಾವು ಒಂದು ಪೇಪರ್ ಕಾಪಿ ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡೋದು ಅಂತೆಲ್ಲ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಗೈಸ್.
ಗೈಸ್, ಮೊದಲಿಗೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಬಂದು ಇಲ್ಲಿ ರೆಡ್ ಮಾರ್ಕಲ್ಲಿ ಪಿ ಅಂತ ಲೋಗೋ ಏನಿದೆ ಅದು ಬಂದು ಪಿಂಟರೆಸ್ಟ್ app ಅಂತ ಹೇಳಿ, ಇದು ಬಂದು ಪೇಪರ್ ಕಾಪಿ app ಅಂತ ಹೇಳಿ ಈ ರೀತಿ ಒಂದು ಲೋಗೋ ಇರುತ್ತೆ ನಿಮಗೆ.
ಪ್ಲೇಸ್ಟೋರ್ಗೆ ಹೋಗಿ ನೀವು ಇವೆರಡೂ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? ಇದು ಬಂದು ಲೋಗೋ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ರೀತಿ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ ಪಿಂಟರೆಸ್ಟ್ app. ಮತ್ತೆ ಹೋಗಿ ಪೇಪರ್ ಕಾಪಿ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಈ ರೀತಿ ಇರುತ್ತೆ ಲೋಗೋ, ಇದ್ರ ಮೇಲೇ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಇವಾಗ ಡೌನ್ಲೋಡ್ ಮಾಡ್ಕೊಂಡಿದ್ದೀವಿ ಅಂತ ಅಂದ್ಕೊಳ್ಳೋಣ. ನೆಕ್ಸ್ಟ್ ಬಂದು ಇಲ್ಲಿ ನಾನು ಪಿಂಟರೆಸ್ಟ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಈ ರೀತಿ ಡಿಸೈನ್ಗಳು ಬರುತ್ತೆ, ಬ್ಲೌಸ್ ಡಿಸೈನ್ಗಳು, ಎಂಬ್ರಾಯ್ಡ್ರಿ ಡಿಸೈನ್ ಎಲ್ಲವೂ ಬರುತ್ತೆ ಗೈಸ್. ನಿಮ್ಗೆ ಅಕಸ್ಮಾತ್ ಬರಲಿಲ್ಲ ಅಂತಂದರೆ ಇಲ್ಲಿ ನೋಡಿ ಈ ರೀತಿ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ಇವಾಗ ಸರ್ಚ್ ಮಾಡೋಣ. ಇಲ್ಲಿ ಮಷಿನ್ ಎಂಬ್ರಾಯ್ಡ್ರಿ ಡಿಸೈನ್ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಇಲ್ಲಿ ನೋಡಿ ಈ ರೀತಿ ಸಾಕಷ್ಟು ಡಿಸೈನ್ಗಳು ಬರ್ತವೆ ಗೈಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಎಲ್ಲ ಸಾಕಷ್ಟು ಡಿಸೈನ್ ಬರ್ತವೆ. ಉದಾಹರಣೆಗೆ ನಾವು ಇದನ್ನು ಯಾವ ರೀತಿ ಟ್ರೇಸಿಂಗ್ ಮಾಡ್ಕೊಳ್ಳೋದು ಮೇಡಮ್ ಅಂತ ಕೇಳ್ತೀರಾ. ಮೊದಲಿಗೆ ಇದೊಂದು ನವಿಲಿದೆ ಅಲ್ಲ, ಇದನ್ನು ಟ್ರೇಸಿಂಗ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದಿಷ್ಟನ್ನ ಡಿಸೈನ್ನ ಟ್ರೇಸಿಂಗ್ ಮಾಡ್ಕೋಬೇಕು. ನಮಗೆ ಬೇಕಾಗಿರೋದೆಷ್ಟು? ಇಷ್ಟು ಫ್ಲವರ್. ಓಕೆ, ಫ್ಲವರ್ ಮತ್ತು ಲೀಫು, ಬುಟ್ಟಗಳು, ಇದನ್ನಿಷ್ಟನ್ನು ಒಂದು ಗುಂಪಲ್ಲಿ ನಾವು ಟ್ರೇಸಿಂಗ್ ಮಾಡ್ಕೋಬೇಕು. ಟ್ರೇಸಿಂಗ್ ಮಾಡ್ಕೊಂಡಾಗ ನೋಡಿ ಇಲ್ಲಿಗೆ ಹಾಕೊಂಡು ಹೋದಾಗ ಏನಾಗುತ್ತೆ, ಇಲ್ಲಿ ನೋಡಿ ಈ ಬುಟ್ಟ, ಈ ಬುಟ್ಟ, ಈ ಬುಟ್ಟ ಮತ್ತು ಈ ಫ್ಲವರ್, ಲೀಫು ಇದಿಷ್ಟನ್ನು ಸೇರಿಸಿ ನೀವು ಒಂದು ಟ್ರೇಸಿಂಗ್ನ ಮಾಡ್ಕೊಂಡಾಗ ಇದಿಷ್ಟನ್ನ ತೆಗೆದು ಮತ್ತೆ ಇಲ್ಲಿ ಇಡ್ಬೋದು. ನೋಡಿ ಸೇಮ್ ಇದೆ ಅಲ್ಲ, ಇದಿಷ್ಟನ್ನ ನೀವು ಟ್ರೇಸಿಂಗ್ ಮಾಡ್ಕೊಂಡಾಗ ಮತ್ತೆ ಇಲ್ಲಿ ಸೇಮ್ ಸೇಮ್ ಇದೆ. ಓಕೆ, ನಾವು ಮುಂದಕ್ಕೆ ಇಟ್ಕೊಂಡು ಇಟ್ಕೊಂಡು ಅದೇ ಡಿಸೈನ್ನ ಟ್ರೇಸಿಂಗ್ ಮಾಡ್ಕೋಬೋದು. ನೀವು ಏನು ಮಾಡಿ ಗೊತ್ತಾ ಗೈಸ್, ಮೊದಲಿಗೆ ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಇಷ್ಟನ್ನು ಟ್ರೇಸಿಂಗ್ ಮಾಡ್ಕೊಳ್ಳಿ. ಟ್ರೇಸಿಂಗ್ ಮಾಡಿಕೊಂಡು ನಂತರ ಇದಿಷ್ಟನ್ನು ಟ್ರೇಸಿಂಗ್ ಮಾಡ್ಕೋಬೋದು. ನೀವು ಯಾವ ರೀತಿ ಬೇಕಿದ್ರೂ ಟ್ರೇಸಿಂಗ್ ಮಾಡ್ಕೋಬೋದು ಗೈಸ್. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸಾಕಷ್ಟು ಡಿಸೈನ್ಗಳಿದ್ದಾವೆ. ನಾನು ಹೇಳ್ತಾ ಇರ್ತೀನಿ ನಿಮಗೆ, ಸಾಕಷ್ಟು ಡಿಸೈನ್ ಇದೆ. ಇವಾಗ ಉದಾಹರಣೆಗೆ ನಾವು ಇದು ಒಂದು ಡಿಸೈನ್ನ ತಗೊಂಡ್ರೆ ಇಲ್ಲಿ ಒಂದು ಡಿಸೈನ್, ಇಲ್ಲಿ ಒಂದು ಡಿಸೈನ್ ಅಂತ ಏನು ಕೊಟ್ಟಿರಲ್ಲ, ಇಲ್ಲಿ ಬೇರೆ ಡಿಸೈನ್, ಇಲ್ಲಿ ಬೇರೆ ಬೇರೆ ಡಿಸೈನ್ ಆದರೆ ನಿಮಗೆ ಸ್ವಲ್ಪ ಕಷ್ಟ, ಯಾವ ರೀತಿನಪ್ಪ ಈ ಡಿಸೈನ್ನ ನಾವು ಟ್ರೇಸಿಂಗ್ ಮಾಡ್ಕೊಳ್ಳೋದು ಅಂತ ಹೇಳಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಲ್ಲ ಒಂದೇ ಡಿಸೈನ್ ಇದೆ. ಇದೊಂದು ಗುಂಪಿದೆ, ಇದೊಂದು ಗುಂಪಿದೆ, ಎಲ್ಲ ಒಂದೇ ಗುಂಪು. ಈ ಗುಂಪನ್ನ ಟ್ರೇಸಿಂಗ್ ಮಾಡ್ಕೊಂಡ್ರೆ ಸಾಕು, ಎಲ್ಲ ಒಂದೇ ಗುಂಪಿದೆ, ಎಲ್ಲ ನಾವು ಆರಾಮಾಗಿ ಇಟ್ಕೊಂಡು ಟ್ರೇಸಿಂಗ್ ಮಾಡ್ಕೋಬೋದು. ನಿಮಗೆ ಇದು ಸ್ವಲ್ಪ ಯಾಕೋ ಬೇರೆ ರೀತಿ ಅನ್ನಿಸ್ತಾ ಇದೆ ನನಗೆ ಸೆಂಟ್ರಲ್ಲಿ ಅಂದರೆ, ಸೆಂಟ್ರಲ್ಲಿ ಇರೋದನ್ನು ಒಂದು ಡ್ರಾಯಿಂಗ್ ಮಾಡ್ಕೊಳ್ಳಿ, ಡ್ರಾಯಿಂಗ್ ಮಾಡ್ಕೊಂಡು ಬಿಟ್ಕೊಳ್ಳಿ. ಇಲ್ಲೇನಿಲ್ಲ, ಸೇಮ್ ಇದೆ. ಸೆಂಟ್ರಲ್ಲಿ ಬಂದು ಸ್ವಲ್ಪ ಉಳಿದಿರುವಂತಹ ಜಾಗಕ್ಕೆ ಅವ್ರು ಏನು ಮಾಡಿದ್ದಾರೆ, ಪುಟ್ಟದಾಗಿ ಎಕ್ಸ್ಟ್ರಾ ವರ್ಕ್ನ ಮಾಡಿದ್ದಾರೆ, ಪುಟ್ಟದಾಗಿ ಇಟ್ಕೊಂಡು ಮಾಡ್ಕೊಂಡಿದ್ದಾರೆ ಗೈಸ್. ಇನ್ನೂ ಸಾಕಷ್ಟು ಡಿಸೈನ್ಗಳನ್ನ ನಿಮ್ಗೆ ಹೇಳೋದಾದರೆ ಇದು ಸೇಮ್ ಇದೆ. ಇವಾಗ ನೀವು ಕೇಳ್ತೀರಾ, ಇದನ್ನ ಹೆಂಗೆ ಮ್ಯಾಮ್ ಒಂದು ಟ್ರೇಸಿಂಗ್ನ ಮಾಡ್ಕೊಳ್ಳೋದು ನಾವು ಅಂತ ಕೇಳ್ತೀರಲ್ಲಪ್ಪ, ಇದನ್ನೇ ಯಾವ ರೀತಿ ಟ್ರೇಸಿಂಗ್ ಮಾಡ್ಕೊಳ್ಳೋದು ಅಂದರೆ ನೋಡಿ, ಇವಾಗ ಉದಾಹರಣೆಗೆ ನಾವೇನು ಮಾಡೋಣ, ಇಲ್ಲಿಂದ ಟ್ರೇಸಿಂಗ್ ಮಾಡ್ಕೊಳ್ಳೋಣ, ಫ್ಲವರಿಂದ ಇಲ್ಲಿಗೆ, ಮತ್ತು ಇದು ಇಲ್ಲಿಂದ ತೆಗೀರಿ, ನೆಕ್ಸ್ಟ್ ಅದೇ ಡಿಸೈನ್ ಇದೆ. ಹಾಗಾಗಿ ನೀವು ಕರೆಕ್ಟಾಗಿ ನೋಡಿಕೊಂಡು ಇದಿಷ್ಟನ್ನು ಟ್ರೇಸಿಂಗ್ ಮಾಡಿಕೊಂಡ್ರೆ ನೀವು ಮುಂದಕ್ಕೆ ಮೂವ್ ಮಾಡ್ಕೋಬೋದು, ಓಕೆನಾ? ಈ ರೀತಿ. ಓಕೆ, ಇವಾಗ ಉದಾಹರಣೆಗೆ ಒಂದು ಯಾವುದಾದ್ರೂ ಒಂದು ಡೌನ್ಲೋಡ್ ಮಾಡ್ಕೊಳ್ಳೋಣ. ಡೌನ್ಲೋಡ್ ಬಟನ್, ಇಲ್ಲಿ 3 ಬಟನ್ ಇದೆ. ಓಲ್ ಇದು ಇಲ್ಲಿ ಮೇಲ್ಗಡೆ 3 ಚುಕ್ಕೆ ಕಾಣಿಸ್ತಾ ಇದೆ ಅಲ್ಲ, ಅದರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಡೌನ್ಲೋಡ್ ಇಮೇಜ್ ಅಂತ ಇದೆ, ಆ ಡೌನ್ಲೋಡ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಗ್ಯಾಲರಿಲಿ ಆ ಒಂದು ಗ್ಯಾಲರಿಲಿ ನಿಮಗೆ ಈ ಒಂದು ಡಿಸೈನ್ ನೋಡಿ, ಇಮೇಜ್ ಡೌನ್ಲೋಡೆಡ್, ಓಕೆನಾ? ಇದ್ರ ಮೂರು ಚುಕ್ಕೆ ಏನು ಕಾಣಿಸ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಡೌನ್ಲೋಡ್ ಇಮೇಜ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಮೇಜ್ ಡೌನ್ಲೋಡ್ ಆಗಿರುತ್ತೆ, ಓಕೆನಾ? ನಿಮಗೆ ಅಷ್ಟು ಏನಾದರೂ ಡೌನ್ಲೋಡ್ ಆಗಲಿಲ್ಲ ಅಂತಂದರೆ ಗೈಸ್, ನೀವೇನು ಮಾಡಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ, ಓಕೆನಾ? ಸ್ಕ್ರೀನ್ಶಾಟ್ ತೊಗೊಂಡ್ರು ಕೂಡ ನಿಮಗೆ ಗ್ಯಾಲರಿಲಿ ಆ ಒಂದು ಡಿಸೈನ್ ಸೇವ್ ಆಗಿರುತ್ತೆ. ಓಕೆ, ಇದು ಇಷ್ಟು ಸಾಕಷ್ಟು ಡಿಸೈನ್ ಇದೆ ಗೈಸ್. ಎಷ್ಟು ಡಿಸೈನ್ ಇದೆ ನೋಡಿ. ನೀವು ಡಿಸೈನ್ಗೋಸ್ಕರ ಎಷ್ಟು ಕಷ್ಟಪಡ್ತೀರಾ, ಎಷ್ಟು ಡಿಸೈನ್ ಬೇಕು ನಿಮಗೆ. ಇವಾಗ ಕಸ್ಟಮರ್ ಬಂದಾಗ ಇದನ್ನು ತೋರಿಸ್ಬೋದು ನಾವು. ಇಲ್ಲ ನಿಮಗೆ ನಿಮ್ಮ ಕೈಲಿ ಯಾವ ಡಿಸೈನ್ಗಳನ್ನ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ಡಿಸೈನ್ನ ನೀವು ಡೌನ್ಲೋಡ್ ಮಾಡಿ ಇಟ್ಕೊಂಡು ಗ್ಯಾಲರಿಲಿ, ಆ ಗ್ಯಾಲರಿಲಿ ಇರುವಂತಹ ಡಿಸೈನ್ಗಳನ್ನ ನೀವು ತೋರಿಸ್ತಾ ಹೋದರೆ ಖಂಡಿತ ಅವ್ರು ಯಾವ ಡಿಸೈನ್ನ ಹೇಳ್ತಾರೆ ಆ ಡಿಸೈನ್ನ ನೀವು ಆರಾಮಾಗಿ ಮಾಡ್ಕೊಡ್ಬೋದು ಗೈಸ್. ಓಕೆ, ಇವಾಗ ಪಿಂಟರೆಸ್ಟ್ ಆ್ಯಪ್ದು ಕೆಲಸ ಮುಗೀತು. ಓಕೆ ಗೈಸ್, ಇವಾಗ ನಾವು ಪಿಂಟರೆಸ್ಟ್ ಆ್ಯಪಲ್ಲಿ ಡೌನ್ಲೋಡ್ ಮಾಡ್ಕೊಂಡ್ವಿ. ಇವಾಗ ನಾವೇನು ಮಾಡೋಣ, ಪೇಪರ್ ಕಾಪಿನ ಇಲ್ಲಿ ನೋಡಿ, ಪೇಪರ್ ಕಾಪಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಡೌನ್ಲೋಡ್ ಮಾಡ್ಕೊಂಡಿರ್ತೀರ, ಪೇಪರ್ ಕಾಪಿ ಕ್ಲಿಕ್ ಆಗ್ತಿದ್ದಂಗೆ ನೋಡಿ ಗ್ಯಾಲರಿ ಕರ್ಕೊಂಡು ಬಂತು. ಗ್ಯಾಲರಿಗೆ ನಾನು ಅವಾಗೆ ಸೇವ್ ಮಾಡ್ಕೊಂಡಿದ್ದೆಲ್ಲ ಫೋಟೋ ಬಂತು. ಇವಾಗ ಇಲ್ಲಿ ಆಪ್ಷನ್ ಇದೆ ನೋಡಿ, ಇದನ್ನು ಬೇಕಿದ್ರೆ ಈ ರೀತಿ ಟರ್ನ್ ಮಾಡ್ಕೋಬೋದು ಗೈಸ್. ಟರ್ನ್ ಆಪ್ಷನ್ ಇದೆ ನಿಮಗೆ, ಎಲ್ಲ ರೀತಿಯ ಆಪ್ಷನ್ಗಳಿದ್ದಾವೆ ಇಲ್ಲಿ. ನೆಕ್ಸ್ಟು ಇಲ್ಲಿ ನಾವೇನು ಮಾಡೋಣ, ಈ ರೀತಿ ಝೂಮ್ ಮಾಡ್ಕೊಳ್ಳೋಂಥ ಆಪ್ಷನ್ ಕೂಡ ನಿಮಗೆ ಸಿಗುತ್ತೆ. ಇಲ್ಲಿ ಲಾಕ್ ಆಪ್ಷನ್ ಇದೆ ನೋಡಿ, ಇದು ಮೇನ್ ಇಂಪಾರ್ಟೆಂಟ್ ನಮಗೆ. ನೋಡಿ ಗೈಸ್, ಟೇಪಿನ ಮುಖಾಂತರ ನಾವು ಟೇಪಿನ ಒಂದು ಸಹಾಯದಿಂದ ನಾವು ಅಳತೆ ಬೇಕಿದ್ರೂ ನೋಡ್ಕೋಬೋದು. ಇವಾಗ ಯಾವ ರೀತಿ ಅಳತೆನ ನಾವು ನೋಡ್ಕೋತೀವಿ ಅಂತಂದರೆ ಗೈಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ನನಗೆ ಇಲ್ಲಿವರೆಗೂ ಡಿಸೈನ್ ಬೇಕು ನನಗೆ. ಇಲ್ಲಿ ಏನು ಕಾಣಿಸ್ತಾ ಇದೆ ನಿಮಗೆ, ಈ ಸೆಂಟರ್, ಇದು ಸೆಂಟರ್ ಪಾಯಿಂಟ್. ಇಲ್ಲಿಂದ ನಾನು ಇಲ್ಲಿವರೆಗೂ ಡಿಸೈನ್ನ ನಾನು ತಗೋತೀನಿ. ಇವಾಗ ನಾನು ಒಂದು ಫ್ಲವರ್ನ ಇಟ್ಕೊಂಡು ನೋಡ್ಕೊಳ್ಳೋದಾದರೆ ಈ ರೀತಿ ಫ್ಲವರ್ನ ಇಟ್ಕೊಂಡು ನೋಡ್ಕೊಳ್ಳಿ. ಎಷ್ಟು 2 ಇಂಚಿಗೆ ಬೇಕಾ, 3 ಇಂಚಿಗೆ ಬೇಕಾ, ಈ ರೀತಿ ಅಳತೆನ ಮೊದಲಿಗೆ ನೋಡ್ಕೊಳ್ಳಿ ಗೈಸ್. ನೋಡಿಕೊಂಡು ಕರೆಕ್ಟಾಗಿ ಅದನ್ನು ಈ ರೀತಿಯಾಗಿ ಇಟ್ಕೊಳ್ಳಿ ನೀವು. ನಾನು ಈ ಒಂದು ಲೀಫ್ ಏನಿದೆ ಅದನ್ನು ಸೇರಿಸ್ಕೊಂಡು ಡಿಸೈನ್ನ ನಾನು ಟ್ರೇಸಿಂಗ್ ಮಾಡಿಕೊಂಡ್ರೆ ಈ ಲೀಫ್ವರೆಗೂ ತೊಗೊಂಡು ನಿಲ್ಲಿಸ್ತೀನಿ. ಯಾಕೆಂದರೆ ಇದು ಮುಂದಕ್ಕೆ ಮತ್ತೆ ಅದೇ ಸೇಮ್ ಇರುತ್ತೆ. ಹಂಗಾಗಿ ಲಾಕ್, ಓಕೆನಾ? ಲಾಕ್ ಮಾಡ್ಕೊಂಡು ಈ ರೀತಿ ಅಕ್ಷರಗಳು ಹೋಗ್ತವೆ. ಲಾಕ್ ಮಾಡಿದ್ರೆ ನೋಡಿ ಸ್ಕ್ರೀನ್ ಅಲ್ಗಾಡೋದಿಲ್ಲ ನಿಮಗೆ. ಇಲ್ಲಿ ಲಾಕ್ ಮಾಡಿದ್ರೆ ನೀವು ಸ್ಕ್ರೀನ್ ಅಲ್ಗಾಡೋದಿಲ್ಲ. ಲಾಕ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಈ ರೀತಿ ಅಲ್ಗಾಡುತ್ತೆ, ಟ್ರೇಸಿಂಗ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ನಾವು. ಹಂಗಾಗಿ ನಾವೇನು ಮಾಡ್ತೀವಿ, ಇಲ್ಲಿ ಲಾಕ್ ಮಾಡ್ತೀವಿ, ಓಕೆನಾ? ಇವಾಗ ಬನ್ನಿ ಇದ್ರ ಮೇಲೆ ಟ್ರೇಸಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಓಕೆ ಗೈಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಚಿಕ್ಕದಾಗಿ ತೊಗೊಂಡಿದ್ದೀನಿ ಟ್ರೇಸಿಂಗ್ ಪೇಪರ್ನ. ಇಲ್ಲಿ ನೋಡ್ತಾ ಇದ್ದೀರಾ, ಕರೆಕ್ಟಾಗಿ ನಾನು ಲಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಕ್ರೀನ್ ಅಲ್ಗಾಡದೇ ಇರೋ ರೀತಿ ನಾನು ಲಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಚಿಕ್ಕದಾಗಿ ಟ್ರೇಸಿಂಗ್ ಪೇಪರ್ನ ತೊಗೊಂಡಿದ್ದೀನಿ. ಇವಾಗ ನಾವು ಟ್ರೇಸಿಂಗ್ ಪೇಪರ್ನ ಇದ್ರ ಮೇಲೆ ಇಟ್ಟರೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೀವೇ ಅಬ್ಸರ್ವ್ ಮಾಡ್ಬೋದು, ಓಕೆನಾ? ಇವಾಗ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಒಂದು ಟ್ರೇಸಿಂಗ್ನ ಮಾಡ್ಕೊಳ್ಳೋಣ ಗೈಸ್.
ಓಕೆ, ಈ ರೀತಿ ಡ್ರಾಯಿಂಗ್ನ ಮಾಡಿಕೊಂಡು ಇದನ್ನು ಟ್ರೇಸ್ ಮಾಡಿಕೊಂಡು ನೆಕ್ಸ್ಟ್ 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 ಈ ರೀತಿ ಡಿಸೈನ್ನ ಇಟ್ಕೊಂಡು ಹೋಗೋದು ಗೈಸ್. ನಿಮಗೆ ಈ ವಿಡಿಯೋ ಅರ್ಥ ಆಗಬೇಕು ಅಂದರೆ ನನ್ನ ಹಳೆ ವಿಡಿಯೋನ ನೋಡಬೇಕಾಗುತ್ತೆ. 2 ದಿನದ ಹಿಂದೆ ಮಾಡಿದಂತಹ ಡಿಸೈನ್ನ, ಅಂದರೆ 2 ದಿನದ ಹಿಂದೆ ಯಾವ ಒಂದು ವಿಡಿಯೋನ ಮಾಡಿದ್ದೀನಿ ಅದನ್ನು ನೋಡಬೇಕಾಗುತ್ತೆ. ಇದನ್ನು ಯಾವ ರೀತಿ ಇಟ್ಕೊಂಡು ನಾವು ಟ್ರೇಸಿಂಗ್ನ ಮಾಡ್ಕೋಬಹುದು ಅಂತ ನಾನು ಕಂಪ್ಲೀಟಾಗಿ ತೋರಿಸ್ಕೊಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ ಈ ರೀತಿ. ಇಲ್ಲಿ ನಿಮಗೆ ಈ ಒಂದು ಡಿಸೈನಲ್ಲಿ ನಿಮಗೆ ಹೆವಿ ಅನ್ನಿಸ್ತು ಅಂತ ಅನ್ನೋದಾದರೆ ನಿಮ್ಗೆ ಬೇಕಿದ್ರೆ ಏನು ಬೇಡಪ್ಪ ಇದೆಲ್ಲ ಜಾಸ್ತಿ ಅನ್ನಿಸ್ತು ಅಂದರೆ ಇದನ್ನೆಲ್ಲ ಸ್ಕಿಪ್ ಮಾಡ್ಕೋಬೋದು ನೀವು. ಓಕೆನಾ? ಇದಿಷ್ಟು ಮಾತ್ರ ಇಟ್ಕೋಬೋದು. ಇದನ್ನೆಲ್ಲ ತೆಗೆದು ನೀವು ಇದಿಷ್ಟು ಮಾತ್ರ ಇಟ್ಕೊಂಡು ಡಿಸೈನ್ ಟ್ರೇಸಿಂಗ್ ಮಾಡ್ಕೊಂಡು ಇದನ್ನೇ ಮತ್ತೆ ಮೂವ್ ಮಾಡುವಂಥದ್ದು, ಇಲ್ಲಿಂದ ಮೂವ್ ಮಾಡ್ಕೊಂಡು ಹೋಗುವಂಥದ್ದು, ಈ ರೀತಿ ಎಲ್ಲ ನೀವು ಮಾಡ್ಕೋಬೋದು ಗೈ. ಮೇ ಬಿ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇದು ಬೇಡ ಅಂದರೆ ತಗೊಳ್ಳಿ, ಬೇಡ ಇಲ್ಲ ಓಕೆ ನಾನು ಮಾಡ್ತೀನಿ ಅಂದರೆ ಇಟ್ಕೊಂಡು ಮಾಡಿ, ಇಲ್ಲ ನಂಗೆ ದೊಡ್ಡದಾಯ್ತು ಇದು ಅಂತಂದರೆ ಲಾಕ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳಿ ಗೈಸ್. ತೀರಾ ದೊಡ್ಡ ಡಿಸೈನ್ಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ, ಯಾಕೆಂದರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ತೀರಾ ಚಿಕ್ಕದು ಮಾಡಬೇಡಿ, ತೀರಾ ದೊಡ್ಡದು ಮಾಡಬೇಡಿ ಗೈಸ್. ನೋಡಿದ್ರಲ್ಲ, ಈ ರೀತಿ ಇಟ್ಕೊಂಡು ಟ್ರೇಸಿಂಗ್ ಮಾಡ್ಕೊಳ್ಳಿ. ಟ್ರೇಸಿಂಗ್ ಮಾಡ್ಕೊಂಡು ಮಾಡುವಂಥದ್ದು ಇದು ತುಂಬ ಈಸಿ ಇದೆ ನಿಮಗೆ. ಮೇ ಬಿ ಇದು ನೋಡ್ತಾ ಇದ್ರೆ ಕಷ್ಟ ಇದೆ ಅಂತ ಅನ್ಸ್ಬೋದು, ಸ್ವಲ್ಪ ಚಿಕ್ಕದಾಗೆ ಮಾಡಿ, ಇದು ತುಂಬ ಚೆನ್ನಾಗಿ ಬರುತ್ತೆ. ಇದು ಬಂದು ನಾನು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಗೆ ಎಲ್ಲ ಹೇಳ್ಕೊಟ್ಟಿದ್ದೀನಿ ನೀಟಾಗಿ. ಇದು ಬಂದು ಸ್ಟ್ರೈಟ್ ಸ್ಟ್ರೈಟ್ ಲೈನ್ಗಳನ್ನ ಅಂದರೆ ಸ್ವಲ್ಪ ಶೇಪ್ ಕೊಟ್ಟು ಹಾಕೊಳ್ಳುವಂಥದ್ದು. ಲೀಫ್ ಡಿಸೈನ್ಗಳು, ಬುಟ್ಟಗಳು ಇಷ್ಟೇ ಇರೋದಿಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ. ಇದೂ ಅಷ್ಟೇ ಲೀಫ್ ಡಿಸೈನ್ ಏನು ಹೇಳ್ಕೊಟ್ಟಿದ್ದೀವಿ ಅದೇ ರೀತಿಲಿ ನೀವು ಈ ಒಂದು ಸ್ವಲ್ಪ ಫ್ಲವರ್ ರೀತಿ ಕ್ರಿಯೇಟ್ ಮಾಡುವಂಥದ್ದು ಅಷ್ಟೇ ನೆನೆ ಗೈಸ್. ಇದೆಲ್ಲ ಫ್ಲವರ್ಗಳು. ಇಲ್ಲಿ ತುಂಬ ಕಷ್ಟವಾದಂತಹ ಡಿಸೈನ್ ಯಾವುದಿಲ್ಲ. ಇದು ಅಷ್ಟೇ ಕಟ್ ವರ್ಕ್, ಇದು ಅಂದರೆ ಒಂದು ನಂಬರ್ 1ನಲ್ಲಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳುವಂಥದ್ದು. ಇದು ನಂಬರ್ 2 ನಂಬರ್ 3ನಲ್ಲಿ ಇಟ್ಕೊಂಡು ತುಂಬ ಚಿಕ್ಕದಾಗಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಈ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಡಿಸೈನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಗೈಸ್.
ಓಕೆ ಗೈಸ್, ನೋಡಿದ್ರಲ್ಲ ಯಾವ ರೀತಿ ನಾವು ಟ್ರೇಸಿಂಗ್ನ ಮಾಡ್ಕೋಬೋದು ಅಂತ. ಮೇ ಬಿ ಒಂದಷ್ಟು ಐಡಿಯಾಸ್ ನಿಮಗೆ ಸಿಕ್ತು ಅಂತ ಭಾವಿಸ್ತೀನಿ. ಹಾಗೆಯೇ ಅಳತೆ ಕೂಡ ಕೇಳ್ತಾ ಇದ್ದೀರಾ ಯಾವ ರೀತಿ ನಾವು ಮಾರ್ಕ್ನ ಮಾಡಿಕೊಂಡು ಒಂದು ಎಂಬ್ರಾಯ್ಡರಿ ಡಿಸೈನ್ನ ಮಾಡೋದು ಅಂತ ಹೇಳಿ. ಖಂಡಿತ ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ನಾವು ಮಾರ್ಕ್ನ ಮಾಡೋದು ಅಂತ ಖಂಡಿತ ತೋರಿಸ್ಕೊಡ್ತೀನಿ ಗೈಸ್. ಸಿಕ್ಕಾಪಟ್ಟೆ ಜನ ಕೇಳ್ತಾನೆ ಇದ್ದೀರಾ, ಅದನ್ನು ತೋರಿಸ್ಬೇಕು ನಾನು. ಹಾಗೆ ಟ್ರೇಸಿಂಗ್ ಪೇಪರ್ ನೋಡಿ, ತುಂಬ ಕಡಿಮೆ ವೆಚ್ಚದಲ್ಲಿ ನಿಮಗೆ ಟ್ರೇಸಿಂಗ್ ಪೇಪರ್ ಸಿಗುತ್ತೆ. ನಿಮಗೆ ಇದು ಲೋ ಕ್ವಾಲಿಟಿಲಿ ಕೂಡ ಸಿಗುತ್ತೆ, ಹಾಗೆ ಚೆನ್ನಾಗಿರುವಂಥ ಇನ್ನೊಂದು ಸ್ವಲ್ಪ ಮಂದ ಇರುವಂತಹ ಟ್ರೇಸಿಂಗ್ ಪೇಪರ್ ಕೂಡ ಸಿಗುತ್ತೆ. ಇದೇನಾಗುತ್ತೆ, ಇದು ಹಾಳಾಗುವಂತಹ, ಬೇಗ ಹಾಳಾಗುತ್ತೆ ಇದು ಟ್ರೇಸಿಂಗ್ ಪೇಪರ್. ಇದು ಇನ್ನೂ ಒಂದು ಟ್ರೇಸಿಂಗ್ ಪೇಪರ್ ಇದೆ, ಅದು ತುಂಬ ಚೆನ್ನಾಗಿರುತ್ತೆ, ಥಿಕ್ನೆಸ್ ಇರುತ್ತೆ, ಬಟ್ ದೊಡ್ಡದಾಗಿ ಬರಲ್ಲ, ಸ್ವಲ್ಪ ಕಟ್ ಮಾಡಿಬಿಟ್ಟಿರ್ತಾರೆ. ನಿಮ್ಮ ಸೈಡ್ ಏನಾದ್ರು ದೊಡ್ಡ ದೊಡ್ಡದಾಗಿ ಏನಾದ್ರು ಬಂತು ಅಂದರೆ ಅದನ್ನು ತೊಗೊಳ್ಳಿ. ಯಾಕೆಂದರೆ ನೀವು ಒಂದ್ಸಲ ಟ್ರೇಸಿಂಗ್ ಮಾಡಿ ಇಟ್ಕೊಂಡ್ರೆ ಒಂದು 10ರಿಂದ 20 ಬ್ಲೌಸ್ನ ನೀವು ಟ್ರೇಸಿಂಗ್ ಮಾಡಿ ಒಂದು ಎಂಬ್ರಾಯ್ಡ್ರಿನ ಮಾಡ್ಬೋದು. ಅದು ಎಷ್ಟು ದಿನ ಆದ್ರೂ ಹಾಳಾಗೋದಿಲ್ಲ ಗೈಸ್ ಅದು.
ನೋಡಿ, ಇಷ್ಟು ದೊಡ್ಡದು ಬರುತ್ತೆ ನಿಮಗೆ. ಅಂದರೆ ಇದರಲ್ಲಿ ಬ್ಯಾಕ್ ಡಿಸೈನ್ ಹಾಗೆ ಫ್ರಂಟ್ ಡಿಸೈನ್ನ ಮಾಡಿಕೊಂಡು ನಾವು ಸ್ಲೀವ್ಸ್ ಡಿಸೈನ್ನ ಕೂಡ ಮಾಡಿಕೊಂಡು ಇನ್ನಷ್ಟು ಮಿಕ್ಕೊಡುತ್ತೆ ಒಂದು ಟ್ರೇಸಿಂಗ್ ಪೇಪರಲ್ಲಿ. ಇದು ಬಂದು 5 ರೂಪಾಯಿ, ಇದು ಒಂದು ಪೇಪರ್ ಬಂದು 5 ರೂಪಾಯಿ ನಿಮಗೆ ಸಿಗುತ್ತೆ. ಬುಕ್ ಸ್ಟಾಲಲ್ಲಿ ಸಿಗುತ್ತೆ. ಎಲ್ಲಿ ಸಿಗುತ್ತೆ ಅಂತ ಕೂಡ ಕೇಳ್ತೀರಾ. ಬುಕ್ ಸ್ಟಾಲ್ ಹೋದರೆ ನಿಮಗೆ ಖಂಡಿತ ಈ ಪೇಪರ್, ಟ್ರೇಸಿಂಗ್ ಪೇಪರ್ ಸಿಗುತ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ವಿಚಾರನ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ನಿಮ್ಗೆ ಏನಾದರೂ ಉಪಯುಕ್ತವಾದಂತಹ ಮಾಹಿತಿ ಇದಾಗಿದ್ದರೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ರೆ ಖಂಡಿತ ದಯವಿಟ್ಟು ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ತಪ್ದಿರ ನಿಮಗೆ ಬರುತ್ತೆ ಗೈಸ್. ಹಾಗೆಯೇ ಲೈಕ್ ಕೊಡೋದ ಮರಿಬೇಡಿ. ಈ ಒಂದು ಡಿಸೈನಿಂದ, ಈ ಒಂದು ವಿಡಿಯೋದಿಂದ ನಿಮ್ಗೆ ಏನಾದ್ರೂ ಒಂದಿಷ್ಟು ಯೂಸ್ ಆಗಿದೆ ಅಂತ ಏನಾದ್ರೂ ಅನಿಸಿದ್ರೆ ದಯವಿಟ್ಟು ಬಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಇನ್ನೇನಾದ್ರೂ ಬೇಕು ನಿಮಗೆ, ಇನ್ನೊಂದಷ್ಟು ವಿಚಾರಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಏನಾದರೂ ಇತ್ತು ಅಂದರೆ ಬಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗೈಸ್. ಓಕೆ ಗೈಸ್, ಈ ಒಂದು ವಿಡಿಯೋನಿಗೆ ಎಂಡ್ ಮಾಡ್ತೀನಿ. ಪೂರ್ತಿ ಎಲ್ಲದನ್ನೂ ಒಂದೇ ವಿಡಿಯೋದಲ್ಲಿ ಹೇಳ್ಕೊಟ್ರೆ ನಿಮಗೂ ಕೂಡ ಅರ್ಥ ಆಗಲ್ಲ, ಕಡೆಗೆ ವಿಡಿಯೋ ಕೂಡ ತುಂಬಾ ಲೆಂತಿ ಆಗುತ್ತೆ, ಹಾಗೆ ನೋಡೋರ್ಗೂ ಕೂಡ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಎಷ್ಟಾಗುತ್ತೆ ಅಷ್ಟು ಚಿಕ್ಕ ಚಿಕ್ಕದಾಗಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಒಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ಪ್ಲೀಸ್ ಮಷಿನ್ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳಿಸಿ ಮೊದಲಿಗೆ ಅಂತ. ಗೈಸ್, ನೀವು ಏನು ಮಾಡ್ತೀರಾ, ಒಂದೇ ಒಂದು ವಿಡಿಯೋನ ಬಂದು ನೋಡ್ಬಿಡ್ತೀರಾ, ನೋಡ್ಬಿಟ್ಟು ಮ್ಯಾಮ್ ಎಲ್ಲೋ ಕರ್ಕೊಂಡು ಹೊರಟೋಗಿದ್ದಾರೆ, ಬೇಸಿಕ್ನೇ ಹೇಳ್ಕೊಟ್ಟಿಲ್ಲ ಅಂತ ಅನ್ಕೋತೀರಾ. ಪ್ಲೀಸ್ ಹಂಗೆ ಮಾಡಬೇಡಿ. ಒಂದು ವಿಡಿಯೋ ನಿಮಗೆ ಸಿಕ್ಕಿ ಒಂದು ವಿಡಿಯೋ ನೋಡ್ತಾ ಇದ್ದಾಗೇ ವಿಡಿಯೋ ಬಂದು ನನ್ನ ಚಾನಲ್ ಒಳಗಡೆ ಬಂದು ವಿಸಿಟ್ ಮಾಡಿ. ಬೇಕಾದಷ್ಟು ವಿಚಾರಗಳನ್ನು ನಾನು ಆಲ್ಮೋಸ್ಟ್ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲದ್ರ ಬಗ್ಗೆನೂ ನಾನು ಆಲ್ಮೋಸ್ಟ್ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ ಗೈಸ್. ಸಿಗುತ್ತೆ ನಿಮಗೆ ನನ್ನ ವಿಡಿಯೋ, ಅಂದರೆ ನನ್ನ ಚಾನಲಲ್ಲಿ ವಿಡಿಯೋನ ನೋಡ್ತಾ ಇದ್ದಾಗ ನಿಮಗೆ ಖಂಡಿತ ಎಲ್ಲ ವಿಡಿಯೋಗಳು ಸಿಗ್ತವೆ. ಇನ್ನೂ ತುಂಬ ವಿಡಿಯೋಗಳನ್ನ ಮಾಡೋದಿದೆ, ತುಂಬ ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಕೊಡೋದಿದೆ ಖಂಡಿತ. ಓಕೆ, ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆಲ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ love you, take care, bye bye.